ಅಲ್ಲ, ನನ್ ಹೆಂಡತಿ ಜಗಳ ತಗೋದು 3 ತಿಂಗಳೈತ್ ಹೋಗ್ಯಾಳ. ನನ್ ಹೆಂಡತಿ ಕರ್ಕೊಂಡ್ ಬರ್ಬೇಕಂದ್ರ ಅವ್ರ ಊರಾನ ನ್ಯಾಯ ಬಗೆಹರಿಸ್ಬೇಕು. ಹೆಂಗ್ ಮಾಡ್ಬೇಕು ಈಗ? ನನ್ ಹೆಂಡತಿ ನನ್ ಮ್ಯಾಗ ಜೀವ ಬಾಳ ಅದಾಳ, ಹೋಗಿ ಕರ್ಕೊಂಡ್ ಬರ್ತೀನಿ. ಆಕಿ ಬರ್ಲಿಲ್ಲ ಅಂದ್ರು ಕರ್ಕೊಂಡ್ ಬರ್ತೀನಿ, ಬಂದ್ರು ಕರ್ಕೊಂಡ್ ಬರ್ತೀನಿ. ಹಾ ನಡಿ, ಗಾಡಿ ತಗೊಂಡ್ ಹೋಗಿ ಆಕಿ ಕರ್ಕೊಂಡ್ ಬರ್ತೀನಿ. ನನ್ ಹೆಂಡತಿಗ್ ಹೋಗಿ ನಾನ್ ಹೇಳಿದ್ರ ಬರ್ತಾಳ, ಏನಕ್ಕಾಗಲ್ಲ ಯಾಕ? ಹೆಂಡತಿ ಕರ್ಕೊಂಡೇ ಬರ್ಬೇಕು ನಾ. ಬರ್ತಪ್ಪ ಹೆಂಡತಿ ಮನಿಗೆ, ಏನಾರ ಹೇಳ್ಕಿದ್ರ ಆಕಿಗೆ ರಂಬಿಸಿ ಕರ್ಕೊಂಡ್ ಹೋಗ್ತೀನಿ. ಲಕ್ಷ್ಮಿ, ಏ ಲಕ್ಷ್ಮಿ, ಯಾಕ ಕರ್ದದ್ ಕೆಲ್ಸಲಾಗ್ಯದ?
ಯಾರು?
ಯಾಕ ಕೂನ್ ಹತ್ತಲ್ದ?
ಹಾ, ಫೋನ್ ಹತ್ತದಲ್ಲ, ಗಣಂದಾರಿ ಕೆಲ್ಸ ಮಾಡಿದಿ, ಫೋನ್ ಹತ್ತಲಾರ ಹ್ಯಾಂಗ?
ನಡಿ ನಡಿ ಬಾ ಹೋಗೋನು.
ಎಲ್ಲಿಗೆ?
ಯಾಕ ಗಂಡ ನೆನಪ್ ಬರಲಾಗ್ಯದ ನಿನಗ?
ಹಾ, ಬರ್ತದಲ್ಲ.
ಯಾಕ ತವ್ರ ಮನ್ಯಾಗ ಇರ್ಬೇಕಂದಿ ಈಗ?
ಹಾ.
ನೋಡ್ಚಿನ ನಾ ಬಾ, ನಾ ನಿನ್ಗೆಲ್ಲಾ ನೋಡ್ಕೋತೀನಿ. ನೀ ಹೊರಗ್ ನಿಂದ್ರಿಸ ಮಾತಾಡಕತ್ತಿಯಲ್ಲ, ಯಾಕ ನನಗೆ ನಿಮ್ ಮನಿ ನಾಯಿಗೆ ತಿಳ್ಕೊಂಡೆ ಏನು?
ಹಾ, ನೀ ನಮ್ಮ ಮನಿ ನಾಯಿ ನೀ ಯಾಕಾತಿ?
ಹಾ.
ನೀ ದೊಡ್ಡ ಮಹಾರಾಜ ಇದ್ದಿದಿ, ನೀನು ಮಣಿ ಹಾಕ್ತೀನಿ ಕುಂದ್ರಲಾಕ ಬಾ.
ಅಲ್ಲ, ನೀನ ಎಷ್ಟೇ ಆಗ್ಲಿ ಗಂಡ ಅದೀನಿ. ಒಳಗರೆ ಕರಿ.
ಏನ್ ಮಾಡ್ಲಿ ಗಂಡಿದ್ರ?
ಒಳಗರೆ ಕರೆದು ಕುಂದ್ರಿಸಿ ಒಂದ್ ಕಪ್ ಚಾ ನಾಷ್ಟ.
ನೋಡು, ಅಲ್ಲಿ ಬರೋದ್ರಾಗ ಇಲ್ಲಿ ನೀರ್ ಹಿಡ್ಕೊಂಡು ನಿಂದ್ರಂಗ ನೀ ಇದ್ದಲ್ಲ, ನಾನು ಅಲ್ಲಿ ಬಾಗಿಲಿ ಕಾಯ್ತಿದ್ದೆ ನಿನ್ಗೋಸ್ಕರ.
ನೋಡ್ತೀನಿ, ನಾ ಕರೆದ್ರು ಬರ್ತೀನಿ, ಕರೀಲಿಲ್ಲ ಅಂದ್ರು ಬರ್ತೀನಿ.
ಬರ್ತಿ ಬಿಡು ಮಾರಾಯ, ನೀ ಒಬ್ರಿಗೆ ಎದ್ದಿದಿ, ಬಂದೇ ಬರ್ತಿ, ಕುಂದ್ರು.
ಇಟ್ಟರೆ ಅಂದೆಲ್ಲ ಸಾಕು, ಪುಣ್ಯ ಬರ್ಲಿ.
ಹ್ಮ್.
ನೋಡ್ ಬಂಗಾರ, ನಾ ಈಗ ಮೊದ್ಲಿನಂಗ್ ಉಳ್ದಿಲ್ಲ ನೋಡು, ಸ್ವರ್ಗ ಸಣ್ಣ ಆಗಿನಿ.
ಹ್ಮ್. ಹ್ಮ್. ಹ್ಮ್.
ನೀ ಯಾವಾಗ ಬಿಟ್ಟಿ ನೋಡ್ ನನ್ಗ, ಯಪ್ಪ ಚಿಂತ್ಯಾಗ ಸತ್ ಹೋಗಿನ್ ನೋಡು.
ಹ್ಮ್. ನೀ ಚಿಂತ್ಯಾ ಸತ್ತಿಲ್ಲ, ಸೈರೆ ತಿರುಗುದಕ್ಕಾಗಿ ಈ ನಮ್ನಿ ಗಾಳಿ ಹಾರೋ ಗಾಳಿ ಪಟ ಆಗಿದಿ.
ಹಾ. ನೀ ನನಗ್ ಹಂಗ ಅನ್ಬೇಡ.
ಹಾ.
ನಾ ನಿನ್ ಕಟ್ಕೊಂಡ್ ಗಂಡದಿನ್ ತಾಳಿ ಕಟ್ಟಿನಿ.
ಯಪ್ಪ, ನೀ ಕಟ್ಟಿದೆ ಕಟ್ಟಿದ್ದು ನನ್ ಬಂತ್ ನೋಡಪ್ಪ, ಇದು ವನವೇಶ್ ಬಂದ್ಬಿಟ್ಟ ನೋಡ್. ನಿಮ್ ಏನ್ ತಾಳಿ ಕಟ್ಟಿ, ಯಾವ ಮೊದ್ಲೆ ಕಟ್ಟಿ ಯಾರಿಗೂ ನನ್ ತಾಳಿ.
ಯಾಕ ನಿನಗ ಅಂತದ್ ಏನ್ ಮಾಡೀನಿ ಹೇಳು?
ಏನ್ ಮಾಡಿನಂದ್ರ ದುಡ್ದು ಹಾಕೋದಿಲ್ಲ, ಏನಿಲ್ಲ, ಏನ್ ಹೇಳಿ ತಿರ್ಗಾಡ್ಕೊತ ಹೋತಿ? ಹಾ, ಇನ್ನ ಏನ್ ಮಾಡ್ಬೇಕಂತ ಮಾಡಿ?
ನನಗ ಹೊಗಳದ ಕಲಿ, ಬೈಯದ ಕಲಿ ಬೇಡ. ಹೆಂಡ್ರು ಕಿವ್ಯಾಗ ಮಾತ್ ಹೇಳುದ್ ಹೆಂಗಿರ್ಬೇಕು? ಮುತ್ತಿನಂತ ಮಾತಿರ್ಬೇಕು.
ಓಹೋ, ಮುತ್ತಿನಂತಾವು ಎಂತಾವ್ರಿ ಅವು ಮುತ್ತ?
ಈಗ ನೋಡು, ಮೊದಲ ಲಗ್ನ ಆಗಕ್ಕಿಂತ ಮೊದಲ ಏನ್ ತಿರುಗಾಡಿ ನೋಡು, ಅದು ಎಲ್ಲಾ ಬಿಟ್ಟಿನಿ ಈಗ.
ಹ್ಮ್.
ನಾ ಮಾಡಾಕ ನಿಂತ್ನಿ ಅಂದ್ರ ಕೆಲಸ ಅವು ಯಾವ ಉಳಿಯಂಗಿಲ್ಲ. ಓಸು ಕೆಲಸ ಮಾಡ್ತೀನಿ ನಡಿ, ನಾ ಬಿಟ್ಟಿನಿ ಎಲ್ಲಾನ ನಡಿ.
ಇಲ್ಲಪ್ಪ, ಬರಲ್ಲ ನಾನು.
ಏ ಬರಲ್ಲ ಅಂದ್ರೆ ಹೆಂಗ?
ನಾನ್ ನಾಲ್ಕ್ ಮಂದಿ ಕೂಡಿಸ್ತೀನಿ.
ನಿಮ್ ನಾಲ್ಕು ಮಂದಿ ಏನಂತಾರ?
ಏನಂತಾರ ಕೇಳ್ತೀನಿ.
ಏನ್ ಇದನ್ನ ಅಂತಾರ ಅವ್ರು?
ಏನಂತಾರ?
ಹೆಂಡ್ರನ್ ಬಿಟ್ಟು ಬಿಟ್ಟು ತಿರ್ಗಾಡ್ರಪ್ಪ ಅಂತ ಅಂತಾರ.
ಯಾರು?
ಯಾಕ ನಿನ್ನ ಗಂಡನ್ ಬಿಟ್ಟು ನೀ ಇಲ್ಲಿ ಇರು ಅಂತಾರ.
ನೀ ಚಂದ ದುಡ್ದಾಕ ನಾ ಯಾಕೆ ಇಲ್ಲಿ ಇರ್ತೀನಿ? ನಮ್ಮವ್ವ ನಮ್ಮಪ್ಪ ಬಾರಾಗಿ.
ಎಲ್ಲಾ ದುಡ್ದು ಹಾಕ್ತೀನಿ ಈಗ.
ಹಾ?
ನಿಮ್ಮ ಅಪ್ಪಂದು ನಿಮ್ಮ ಅವಂದು ನನ್ನ ಹೆಸರು ತೆಗಿಬೇಡ.
ಯಾಕ?
ನನಗೆಲ್ಲ ಉರಿತೈತಿ.
ಯಾಕ ಎಲ್ಲ ಯಾಕೆ ಉರಿತೈತಿ? ನನಗ ನಿನ್ ಹೆಸರು ತೆಗೆದ್ರೆ ನನಗ ಎಲ್ಲಾ ಉರಿತೈತಿ.
ನೀ ಹಂಗ ಅನ್ನಕ್ ಹೋಗ್ಬೇಡ, ನಾವ್ ಇಬ್ರು ಸಾಯತನ ಇಬ್ರು ಜೋಡಾಗಿರೋದೇವು.
ಹೆಂಗ್ ಜೋಡಿ ಇರೋದು? ನೀ ದುಡಿಯಲ್ಲ, ದುಃಖ ಬಡಿಯಲ್ಲ, ನಾ ಬಂದ್ ಏನ್ ಮಾಡ್ಲಿ?
ಹಿಂಗತಿ ಈಗ ನಾ ದುಡಿದ್ರ ನೀ ಬರಕ್ಕೆ.
ಹಾ, ನೀ ದುಡಿದ್ರ ನಾ ಬರಕಿ.
ಇಲ್ಲೇ ನಿಮ್ ಮನೆಗೆ ಇದ್ದು ದುಡಿಲೇನು?
ಯಾರು? ಈಗ ನಾವಾಕಿ ಇಲ್ಲಿ ಬಿಟ್ಟಿ ಕೂಳಿಗಿ ಫ್ರೀ ಆಗಿ ನಮ್ಮ ಅಪ್ಪ ನಮ್ಮ ಅವನ್ ಮನ್ಯಾಗ ನೀವ ಇಲ್ಲೇ ಜೋಡ ಆಗಕತ್ತಿದಿ.
ಒಂದ್ ಕೆಲಸ ಮಾಡು, ನಿಮ್ ತಮ್ಮಗ ಫೋನ್ ಹಚ್ಚಿ ಕರ್ಸು. ಅವ ಕಳಿಸ್ತಾನ ಇಲ್ಲ ಕೇಳೋನು.
ದಮ್ ನಮ್ ತಮ್ಮಗ್ ಹಚ್ತೀನಿ ಫೋನ್.
ಹಚ್ಚ ಫೋನ್ ಹಚ್ಚು.
ತಮ್ಮ ಎಲ್ಲದಿಯೋ? ಇಲ್ಲಿ ನಿಮ್ಮ ಮಾಮ ಬಂದನ್ ಬಾ ಕರ್ಲಿಕ, ಕರ್ಕೊಂಡ್ ಹೋತಾನ ತಮ್ಮ ಜಗಳ ಮಾಡಕತ್ತನ್ ಬಾ, ಎಲ್ಲದಿ ಒಂದ್ ಸ್ವಲ್ಪ ಜಲ್ದಿ.
ಯಾಕ ಹುಲಿ ಸಾಕಿ ಏನು ಬಾ ಅಂತ ಹೇಳು.
ಹುಲಿನೇ ಅವ.
ಹಾ ಬರ್ಲಿ ಹೇಳು ನಿಮ್ ತಮ್ಮ.
ಹಾ, ಬರ್ತಾನ.
ಇವ್ನು ಈ ಮಗನ್ ತಿಂಡಿನೇ ಬಾಳ ಆಗ್ಯದ. ನಾವು 3 ದಿವ್ಸಕ್ಕೆ ಒಂದ್ ನಾಟಕ ಗಿಟಕ್ ಮಾಡತ್ತಾನ. ನಾವು ನೀವು ಒಂದ್ ಕೈ ನೋಡಿ ಬಿಡಣ ಅವ್ನ್ ಏನಾಗತ್ತೆ ಅಂತ. ಏನ್ಪಾ ಒಳಗ್ ಬಂದ್ ಕೂತಿಯಲ್ಲ ಒಮ್ಮೆ, ಗೊತ್ತಾಗಲ್ಲ ಯಾಕ? ಗಣಪತಿ ಹಬ್ಬದಾಗ ಬಂದ ಗಣಪತಿ ಕೂತಂಗ ಕೂತಿಯಲ್ಲ.
ಏ ಬಾರೋ ಮರ.
ಏನ್ ನಮ್ಮ ಮನಿಗ್ ಕಾರ್ಯಾಕ ನೀ ಯಾರು?
ಬಾ ಬಾ ಒಳಗ್ ಕೂತ್ ಮಾತಾಡೋಣ ಬಾ.
ನಿನಗ್ ಯಾರ್ ಬಾ ಅಂದಾರ ಈ ಮನಿಗೆ?
ಏನ್ ತಗಪ್ಪ, ಹೆಂಡತಿನ ಕರ್ಕೊಂಡ್ ಹೋಗಕ್ ಬಂದೀನಿ.
ಈ ಹೆಂಡತಿನ ಕರ್ಕೊಂಡ್ ಹೋಗತಿ, ಏನ್ ಹೇಳೋದು ಕೇಳೋದು ಏನ್ ಇಲ್ಲೇ ಇಲ್ಲ.
ಯಾಕೆ ಹೆಂಡತಿನ ಕರೆ ಕೇಳ್ಬೇಕು, ಹೇಳ್ ಬರ್ಬೇಕು ಏನ?
ಹಾ ಮತ್ತೆ
ನಾ ಏನ್ ತಗೋ ಕರ್ಕೊಂಡ್ ಬಂದೀನಿ.
ಅದೇ ಹೇಳು, ಒಂದ್ ಫೋನ್ ಹಚ್ಚೋದು, ಬರಾತಿ ಅನ್ನೋದು, ಹೇಳೋದು ಮಾಡೋದು ಏನಿಲ್ಲ.
ಏನ್ ಹೇಳೋದು ಕೇಳೋದು ಏನು ಉಳಿದಿಲ್ಲ ನೋಡಪ್ಪ. ನಾ ಹೆಂಡತಿನ ಸೀದಾ ಕಳ್ಸ್ಕೊಡ್ರಿ, ನಾ ಕರ್ಕೊಂಡ್ ಹೋಗ್ಬಿಡ್ತೀನಿ ಈಗ.
ಮತ್ ದುಡಿದಿಲ್ಲ, ದುಃಖ ಬಡಿದಿಲ್ಲ, ಮತ್ತ 4 ದಿವ್ಸಕ್ಕೊಮ್ಮೆ ಜಗಳ ಮಾಡಿ ಕಳ್ಸವ್ ನೀ, ಮತ್ ಹಿಂಗಂದ್ರ ಹೆಂಗ್ ಮತ್ತ?
ಈಗ ಅದು ಎಲ್ಲ ಬಿಟ್ಬಿಡು. ನಾನು ಹೆಂಡತಿನ ಕರ್ಕೊಂಡ್ ಹೋಗಿ ಚಂದಾಗಿ ದುಡ್ಕೊಂಡ್ ತಿಂತೀನ. ನಾಲ್ಕು ಮಂದಿ ನಮ್ಗೆ ನೆನಸ್ಬೇಕು ಹಂಗ್ ದುಡ್ಕೊಂಡ್ ತಿಂತೀನ, ರಾಣಿ ಇಟ್ಟಂಗ ಇರ್ತೀನ.
ರಾಣಿ ಇಟ್ಟಂಗ ಇಟ್ಟಿ ಅಂತೇಳಿ ಇಲ್ಲಿ ಬಂದಾಳ ಮತ್ತಕಿ.
ಈಗ ನಿಮ್ಮ ಅಕ್ಕ ಕರಿ, ನಿಮ್ಮ ಅಕ್ಕ ಕೇಳೋನು ನಾ ಹೆಂಗ್ ಇರ್ತೀನಿ ಹೆಂಗಿಲ್ಲ ಅನ್ನೋದು ನಿನ್ಗೇನ್ ಗೊತ್ತೈತಿ?
ನೀ ಇಟ್ಟಿ ಅಂತೇಳಿ ಬಂದಾಳಪ್ಪ ಮತ್ತ.
ಕರಿ ಕರಿ ನಿಮ್ಮ ಅಕ್ಕ ಕರಿ.
ಅಕ್ಕ.
ಕರದೇನಪ್ಪಿ?
ಹಾ ಅಕ್ಕ ಬಾಯ್.
ಯಾಕ ಗುಂಡಿಗಿನ ತಂದಿಯಲ್ಲ?
ಹಾ, ನಿನ್ ತಲೆ ಮೇಲೆ ಡಬ್ಬ ಹಾಕ್ಬೇಕಂತ ತಂದೀನಿ.
ಯಾಕ ನಿಮ್ ಊರ್ ಐತೆ ಅಂತ ಹೇಳ್ಕೆ ನೀವ್ ಇಟ್ಟೆಲ್ಲ ನಾಟಕ ಮಾಡಾಕತ್ರಿ ಏನ್ ನೀವು?
ನಾವೆಲ್ಲ ನಾಟಕ ಮಾಡಕತ್ತೀನಿ? ಎಲ್ಲಾ ನಾಟಕ ನಿಂದೇ ಅದ.
ಯಾಕ ನಂದೇನ್ ನಾಟಕ ಐತಿ?
ಎಲ್ಲಾರು ಬಣ್ಣ ಹಚ್ಕೊಂಡ್ ನಾಟಕ ಮಾಡಿದ್ರೆ ನೀ ಬಣ್ಣ ಹಚ್ಕೊಳ್ಳಾರ ನಾಟಕ ಮಾಡಾವಿದ್ದೀವಿ.
ಮನುಷ್ಯ ಹೆಂಗಿದೀನಿ ಅದು ತಿಳ್ಕೊಂಡ್ ಮೊದಲು.
ಏ
ಹಾ ಹಾ ಇರ್ಲಿ, ಯಾಕೆ ಇರೋಲ್ಲ ಯಾಕ ನಡಿ.
ಬಾರಿ ಇದೀರಿ.
ನಿಮ್ ತಮ್ಮ ಬಂದಾನ, ನಿಮ್ ತಮ್ಮ ಕರ್ಸಿನ ಅಂತ ಹೇಳಿ ಅಲ್ಲ, ನಿಮ್ ತಮ್ಮ ಒಂದ್ ನಾಲ್ಕು ಮಾತು ಹೇಳು, ನಡಿ ಹೋಗೋನು.
ಹಾ ತಮ್ಮಗೆ ಹೇಳಿ ಬರ್ತೀನಿ.
ಹಾ ನಿಮ್ಮ ಅವ್ವನ ಕರೆಸ್ಬೇಡ,
ನಿಂದ್ರ ಅವ್ವ ಅದ, ಅವ್ವ ಕರಿತೀನಿ. ಅವ್ವ ಅಂದ್ರೆ ಯಾಕ ಚಡ್ಡಿ ಸೈ ಆತತೇನ?
ಚಡ್ಡಿ ಸೈಡ್ ಆಗೋದಲ್ಲ, ಹಾಕೊಳ್ಳಾರ್ದಂಗ ಆಗ್ಬಿಡ್ತೈತಿ.
ದಮ್ ಅವ್ವ ಅಂತ ಕರಿತೀನಿ. ಅವ್ವ ಬಾ ಬಾ, ಈ ಒಂದು ಬಾಳೆ ನಡ್ದದ್ ಬಾ.
ಏನೇನಾಯ್ತಪ್ಪ
ನೋಡಕ್ಕ, ನಿನ್ ಮಗಳಿಗೆ ನಾ ಈಗ ಚಂದಾಗಿ ಇಟ್ಕೋತೀನಿ, ನೀ ಕಳಸ್ ಕೊಡ್ತೀಯ ಇಲ್ಲ?
ದಿನ ಹೊತ್ತಂದ್ರೆ ಇದನ್ನ ಕೇಳೋದಾಗೈತಿ ನಿಂದ.
ಏನ್ ಕೇಳಬೇಕ ಹೇಳು?
ಯಾರ ದಿನ ಹೋಗಲ್ಲ, ಯಾರ ದಿನ ಬಂದ ನಿಂದ, ಯಾರ ದಿನ ಹೋಗಲ್ಲ, ಯಾರ ದಿನ ಬಂದೇ ಬಿಡ್ತಾಳ.
ಆಕಿ ನಿನ್ ನೆನಪ್ ಬಂದು ಬರ್ತಾಳ
ಯಾರ ನೆನಪು? ನೀ ಚೆನ್ನಾಗಿರೋ, ಚೆನ್ನಾಗಿ ಇರ್ತೀರಾಕಿ, ನೀ ಚೆನ್ನಾಗಿ ಇರೋರೊಟ್ಟಿಗೆ ಬರ್ತಾಳಕಿ.
ನೋಡು. ನಿಮ್ಮ ಅವನ ಕೈಲಾಗ ಇಷ್ಟೆಲ್ಲ ಅನ್ಸ್ಬೇಡ ನನಗ.
ನೀ ಚಂದಾಗಿದ್ರ ನಮ್ಮ ಅವ್ವ ಯಾಕ ನಿನಗತ್ತ ಮನಿ ಅಳ ಅಂತ ಕಾಲ್
ಹಾ
ನಿನಗ ಮೊದಲ ನೋಡ್ಕೊ ಕಲೀನಿ,
ತೊಳ್ದು
ನಾನ್
ಹೆಂಡ್ರನ್ನ ಹೆಂಗ್ ಇಟ್ಕೋಬೇಕು ಹೆಂಗಿಲ್ಲ ಅನ್ನೋದು ಅದನ್ನ ಪದಕ್ ಕಲಿ.
ಈಗ ಕಳಸಕ್ಕ ನಾ ಚಂದಾಗಿ ಇಟ್ಕೋತೀನಿ, ಚಂದಾಗಿ ಸಂಸಾರ ಮಾಡ್ಕೊಂಡ್ ತಿಂತೀನಿ.
ನೀ ಚಂದ ಇಟ್ಕೋತೀಯ ನಂಗೆ ಗ್ಯಾರಂಟಿ ಏನ್ ಚಂದ ಇಟ್ಕೋತೀಯ ಏನ್ ಇಲ್ಲೋ? ಯಾರ್ ಕಂಡಾರ ನಿಂದ? ಏ ಚಂದ ಇರುತ್ತೆ, ಯಾರ ಇಟ್ಕೊಂಡ್ ಬರ್ತಿ ಕರ್ಕೊಂಡ್ ಯಾರ ಇಟ್ಕೊಂಡ್ ಬರ್ತಿ ಕರ್ಕೊಂಡ್ ಹೋಗ್ತಿ.
ಹೇಳ.
ಹಳೆದೇವ್ರು ನಿಮ್ಮ ಅವ್ವ ಒಂದ್ ನಾಲ್ಕು ಮಾತು ಹೇಳಿ ತಿಳಿಸಿ ಹೇಳು.
ಹೇಳ. ಏ ನಮ್ಮ ಅವ್ವ ಏನಂತ ಅದೇ ಮಾತು ಕಳ್ಸ.
ನಿನ್ನ ಊರಾಗಿರೋ ನಾಲ್ಕು ಮಂದಿ ಕರ್ಕೊಂಡ್ ಬಾ. ಅಣ್ಣ ಸಣ್ಣ ಅದಾನ, ಯಾಕ್ ಹೇಳ್ತಾನ?
ನಾಲ್ಕು ಮಂದಿ ಎದಕ್ ಬರ್ತಾರ?
ನಾಲ್ಕು ಮಂದಿ ಕರ್ಕೊಂಡ್, ನಾಲ್ಕು ಮಂದಿ ಕರ್ಕೊಂಡ್ ಬಂದ್ರ ನಾ ಕಳಿಸ್ತೀನಿ.
ಏನು ಆ ಊರಾನವ್ರ ಮಂದಿ ಕರ್ಕೊಂಡ್ ಬಂದಂಗ ಊರಿಗೆ ಕೊಟ್ಟಿರಿ ನಿಮ್ಮ ಮಗಳಿಗೆ?
ಯಾರ ಊರಿಗೆ ಕೊಟ್ಟಿಲ್ಲ, ನಾಲ್ಕು ಸಾಕ್ಷಿ ಬೇಕಲ್ಲ ನಮಗ, ನಮಗ್ ಸಾಕ್ಷಿ ಬೇಕು ಕರ್ಕೊಂಡ್ ಬಾ.
ನನಗ ಕೊಟ್ಟಿರಿ.
ನೋಡು. ಊರಿಗ್ ಕೊಟ್ಟಿರಿ, ಅವ್ರಿಗ್ ಕೊಟ್ರಿ, ಇವ್ರಿಗ್ ಕೊಟ್ರಿ ಅನ್ಬೇಡ. ನಮ್ಮ ಅವ್ವ ನೀನು ಕೊಟ್ಟು ಚಂದ ಇಟ್ಕೋತಾನ ಹಳೆ ಅಂತೇಳಿ ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಟ್ಟಾಳ.
ಹಾ ಹಾ
ನೀ ಏನ್ ಮಾಡಾಕತ್ತಿ? ಏನ್ ಮಾಡಾಕತ್ತಿ?
ನಾ ಏನ್ ಮಾಡಕ್
ಯಾವಾಗ ನೋಡ್ತಿ ಬಿಜಾಪುರ ಬಸ್ ಸ್ಟ್ಯಾಂಡ್ ಆಗ ಇರ್ತಿ, ಯಾವಾಗ ನೋಡ್ತಿ ಬಿಜಾಪುರ ಬಸ್ ಸ್ಟ್ಯಾಂಡ್ ಆಗ ಇರ್ತಿ.
ಬಿಜಾಪುರ ಬಸ್ ಸ್ಟ್ಯಾಂಡ್ ನಾ ಯಾಕೆ ಹೋಗ್ತೀನಿ ಹೇಳು?
ಯಾಕ್ ಹೋತಿ?
ಅಲ್ಲಿ ಹೂವ ಮಾರೋರು ಇರ್ತಾರ.
ಅದು ಅವ್ರಿಗ್ ನೋಡಾಕ. ಹಾ
ಹೂವ ಮಾರೋರು ನೋಡಕ್ ಹೋದ್ ಕೂತ್ರ ನಮ್ ಹೊಟ್ಟೆ ತುಂಬತೈತೇನ? ಏನ್ ಮಾತಾಡ್ತೀನಿ?
ಈ ಸದ ಹೊಟ್ಟೆ ತುಂಬಲಾರ್ಕೆ ನಾ ಹೊಟ್ಟೆ ತುಂಬಿಸೋಳಕ್ ನಾ ಬಂದಿದ್ದಿಲ್ಲ ನಿನಗೆ.
ನೋಡ್ತಾ ಏನ್ ಮಾತಾಡಕ್ ಹೋಗ್ಬೇಡ. ನಿಮ್ಮ ಅವ್ವ ಅಪ್ಪನ್ ಕರ್ಕೊಂಡ್ ಬಾ, ನಾಲ್ಕು ಮಂದಿ ಕರ್ಕೊಂಡ್ ಬಾ, ಕಳಿಸ್ತೀನಿ.
ಏ ಇದು ಸಾಧ್ಯ ಇಲ್ಲ ಅಂತ ತಿಳ್ಕೊರಿ ನೀವು.
ಹಾ ಸಾಧನೆ ಹೆಂಗ್ ಬಂದೆ ಹಂಗ ದಾರಿ ಹಿಡಿ.
ನಾನ್ ಹೋಗಕ್ ಬಂದಿಲ್ರಿ, ನಾ ಹೆಂಡತಿನ ಕರ್ಕೊಂಡ್ ಹೋಗಕ್ ಬಂದೀನಿ.
ನನ್ ಮಗಳು ಏನ್ ವಾಯ್ತು ಅಲ್ಲ,
ನಿಮ್ ಮಗಳನ್ನ
ಹಡ್ದ್ರ ನಂಗ ವಾಯ್ತಿಲ್ಲ.
ನಿನ್ ಮಗಳು ಸಣ್ಣಕ್ಕೆ ಅದಾಳ, ಸಣ್ಣಕ್ಕೆ ಅದಾಳ ಅಂತ ಹೇಳಿ ಇಟ್ಟು ದಿವಸ ನಾ ನಿನ್ ಮುಂದೆ ಏನು ಅಂದಿಲ್ಲ. ಅಕ್ಕಿ ಮಾಡ್ಲಾರ ಕೆಲಸ ಯಾವ್ದು ಉಳಿದಿಲ್ಲ. ಹಾ ಹಾಲ್ ಕಾಸ ನಾನು ಸಾಬನ್ ಪುಡಿ ಹಾಕಿದ್ರ ನನಗೆ ಚಾನಾಗ ತಂದು ಕೊಡ್ತಾಳ.
ಏನ್ರ ಅಂತ ಏನ್ ಮಾಡ್ಯಾಳ
ಮುಂಜಾನೆ ನಾನು ಎಲ್ಲಿ ಹೋಗ್ಬೇಕು ಹೇಳ?
ಆಕೆ? ಸಣ್ಣಕ್ಕೆದಾಳನು ಏನ್ ಬರೇ ಮಾತಾಡ್ತೀನಿ ಮಾತಾಡ್ ಕಳ್ಸೇನ.
ಹೇಳಕ್ ಮಾಡ್ಯಾ ಇಲ್ಲ. ಸಕ್ರಿ ಹಾಕನ ಉಪ್ಪು ಹಾಕ್ತಾಳ. ಹಾ ನಿನ್ ಮಗಳಿಗೆ ಇನ್ನ ಗೊತ್ತಿಲ್ಲ, ಬಾಯಿ ಕೈ ಹಸ್ತಾಳಕಿ.
ಈಗ ಏನ್ ಮಾಡ್ಬೇಕಂತ ಈ ತಮ್ಮ ಅಂತ ಹೇಳಿ ಕೊಟ್ಟಿನ.
ಹಾ
ಮತ್ತ ಹೇಳ್ತಾನೆ ತಮ್ಮ ಅಡ್ಕೊಂಡ್ ಹೋಗ್ಬೇಕ್. ಏನ್ ಮಾಡಿದ್ ಸಣ್ಣಕ್ಕೆದಾಳಕಿ.
ಸಣ್ಣಕ್ಕೆ ಕಿರಬಳ ಕುಡು ಬಾಯಿ ಹಚ್ಚಿದ್ದಾಳ.
ಹಾ ಕಿಡಬಾಯ ಕೊಡ್ಲಕ್ ಹೋದೆ.
ಹಾ
ಯವ್ವ ಎಲ್ಲಾ ಸುಳ್ಳ ನೋಡವ ಒಂದು.
ಮತ್ತೆ ಈಗ ಏನ್ ಮಾಡ್ಬೇಕೈತೆ ತಂಗಿ?
ಯವ್ವ ನಾ ಇಲ್ಲಿ ಏನು ಮಾಡಿಲ್ಲವ್ವ, ಹಂಗ್ ಸುಳ್ಳು ಹೇಳಿ ನಿಮಿತಿ ನೋಡವ.
ನೀ ಮಾಡ್ಲಾಕ ಕಳ್ಸಿ ನನ್ನ
ಎಷ್ಟ್ ಸುಳ್ಳದ ನೋಡವ. ಇಲ್ಲೇ ಹಿಂಗ್ ಮಾಡ್ತಾನವ, ಅಲ್ಲಿ ಹೋಗ ನನಗೆ ಹಾ ಮಾಡ್ತಾನವ.
ನೋಡ್ತಮ್ಮ, ನಿಮ್ ತಾಯಿ ಬಂದ್ ಕರ್ಕೊಂಬ, ನಿಮ್ ಅಣ್ಣ ತಮ್ಮ ಕರ್ಕೊಂಬ, ಊರಾಗ ನಾಲ್ಕು ಮಂದಿ ಕರ್ಕೊಂಡ್ ಬಾ.
ಹಾ ಹಾ ಹಾ
ಕರ್ಕೊಂಬ ನಿನ್ ಬೆನ್ ಹಸ್ತಿ ನೀನ್ ಕೇಳ್ಕೊಂಡ್ ನಾಲ್ಕು ಮಂದಿ ಬಂದ್ ನಾ ಕೇಳ್ತೇವ್ ಬಂದ್.
ಏನು ನಾಲ್ಕು ಮಂದಿ ನಾಲ್ಕು ಮಂದಿ ಅಂತ ಅನ್ಬೇಡ್ರಿ. ನಾವ್ ನ್ಯಾಯ ನಾವ್ ಗಂಡ ಹೆಂಡತಿ ಇಬ್ರೇ ಬಗೆಹರಿಸ್ಕೋತೇವ್.
ಮತ್ ಬಾಯಾಗ ಆಕಿನ ಕಳ್ಸ್ಬೇಕಿಲ್ಲ.
ಯಾರಿಗೆ?
ಆಕಿನ.
ಈಗ ನಿಮ್ ನೆನಪ್ ಬಂದು ಬರ್ತಾಳ, ನಾ ಅವಾಗ ಅಂದಿನಲ್ಲ ನಿಮಗ.
ನಾ ಮಾತಾಡ್ಯಾರ ಫೋನ್ ಮಾತಾಡ್ತೀವಿ ನಾವ.
ಫೋನ್ ನಾ ಕಸ್ಕೊಂಡ್ ಬಿಡ್ತೀನಿ ಹೋಗೋಣ, ಫೋನೇ ಹಚ್ಚದ್ ಬೇಡ ಆಕಿ.
ಮತ್ ನಾ ಯಾರ ಫೋನ್ ಹಚ್ಚಲ್ ನಾವ?
ಫೋನ್ ನಂದ್ ಐತಲ್ಲ.
ನಿಂದ ಐತಿ, ನೀ ನಿಮ್ ಮನ್ಯಾಗ ಇರ್ತೇನೆ ಯಾವತ್ತು?
ಮನ್ಯಾಗ ಇರ್ತೀನಿ.
ಏನ್ ಏನ್ ಕೇಳ್ತಿ? ಏನ್ ಬಿಜಾಪುರ ಇಲ್ಲ ಕೇಳ್ತಿ, ಇಂಡಿಯಾಗ ಇರ್ತಿ.
ಯವ್ವ, ಬರೇ ಬರೇ ಏಗಪುರ್ಕೆ ಹೋತ ನೋಡವ, ಬರೇ ಏಗಪುರ್ಕ ಬಿಜಾಪುರ್ಕ, ಏಗಪುರ್ಕ ಬಿಜಾಪುರ್ಕ ಇಟ್ಟೆ ಹೋತಾನವ, ಒಟ್ಟ ಬಂದ್ ಕೊಡಲ್ಲ.
ನೀ ಯಾವಾಗ ಬರ್ತೇವ? ಅರವತ್ತು ಬರ್ತೇವ, ಸರ್ವತಿ ಬರ್ತೇವ, ಯಾವಾಗ ಕೊಡ್ತೀನಿ ನನ್ ಮಗಳ ಕೈಯಾಗ ನೀ?
ಒಂದ್ ಟೈಮ್ ಹೇಳ್ತೀನಿ, ಅವಾಗ ಹತ್ತಕತಿ ಯಾಕಂದ್ರೆ ರಾತ್ರಿ ಬರೋ ಬರೀ
ನಮ್ ನೋಡು ಮಗಳ ನೆನಪಾತದ್ರ ನಾ ಹೊಸವ್.
11:30 ಹತ್ತತ್ತೆ ಇರ್ತಿಲ್ಲ.
ಹನ್ನೊಂದಕ್ಕೆ ಯಾರು ಮಾತಾಡ್ತಾರೇನ?
ನಿನ್ನ ಮಗಳು ಎರಡರ ತನ ಬರೀ ಟಿಕ್ ಟಾಕೆ ಮಾಡ್ಕೋತ ಕುಂದಿರ್ತಾಳ ಆಕಿ.
ಏನ್ ಟಿಕ್ ಟಾಕ್ ಮಾಡ್ತಾಳ ಆಕೆ?
ಹಾ.
ಆಕೆ ಸಣ್ಣಕ್ಕೆ ಟಿಕ್ ಟಾಕ್ ಮಾಡ್ಲಾಕ?
ನನ್ನ ಕೈಯಾಗ ಯಾವಾಗ ಕೊಟ್ಟಿದ್ದೀನಿ ಟಿಕ್ ಟಾಕ್ ಮಾಡಕ್ ಮೊಬೈಲ್?
ಇದು ಮಾರಿ ವರ್ಷ ದೇವ್ರ ಬರಾಕ್ತಿ ಕಿಡಿ.
ಬ್ಯಾಡ, ಅದು ಉಪಕಾರ ಮಾಡಕ್ ಹೋಗ್ಬೇಡ. ಎಲ್ಲ ನನ್ಗ್ ಗೊತ್ತದ ನಿಂದ ಎಲ್ಲ. ಎಟ್ ನಮ್ಮ ಅವ್ನ ಮುಂದ್ ಸುಳ್ ಸುಳ್ ಹೇಳಿ ಕರೆ ಆಗಾಕತ್ತಿದಿ. ಬ್ಯಾಡ, ಬರೇ ಹಿಂಗೆ ಮಾಡ್ತಾನವ.
ಬಾರ್ ಬಾಯ್.
ಏ ನೀ ಚೆನ್ನಾಗಿ ಇರ್ಬೇಕೈತೆ ಇಲ್ಲ?
ನಾ ಚಂದಾಗಿರ್ತೀನಕ್ಕ, ಒಟ್ಟ ನಿಮ್ ಮಗಳು ಬೇಕು ನೋಡಿ ಎಷ್ಟ್ ಸೊರಗಿ ನೋಡ್ನ.
ಸರ್ಗಿದೇನೆ ನೇ ಸ್ವಚ್ಛ ಸರ್ಗಿದೇನೆ.
ಹಾ. ಮೈಯನ್ ಸೊಕ್ಕಲ್ಲಕ್ಕ ಅದು. ನಿನ್ನ ಮಗಳು ಚಿಂತ್ಯಾಗ 3 ತಿಂಗಳು.
ಮಗಳ ರೀತಿ ಮಾಡ್ಬೇಕಾದ್ರ ನೀ ಮನಿ ಹಿಡ್ಕೊಂಡ್ ಕುಂದಿರ್ತಿದ್ದೆ.
ಲಕ್ಷ್ಮಿ, ಇಟ್ಟು ದಿವ್ಸ ಏನಾಗ್ಯದ ಆಗ್ಯದ, ಇನ್ನು ಮುಂದ ಚಂದ ಇರ್ತೀನಿ ಅಂತ ಹೇಳಿ ನಿಮ್ಮ ಅವ್ಗ ನಿಮ್ ತಮ್ಮಗ ಒಪ್ಪಿಸು.
ಹ್ಮ್.
ಒಪ್ಪಿಸ್ಕಿಂದ್ರ ಸೀದಾ ಮನಿ ನಡಿ ಹೋಗೋಣ. ಅದು ಮನಿ ಐತದ, ಒಟ್ಟು ಸೋರಾಕತೈತಿ. ನಿನ್ನೆ ಮಳಿ ಬಂದ್ ಬಿಟ್ಟೈತಿ, ಒಟ್ಟು ಸೋರೈತಿ, ಒಟ್ಟು ಅರ್ಬಿ ಎಲ್ಲ ಹಸಿ ಆಗ್ಬಿಟ್ಟಾವು.
ಹ್ಮ್.
ನನಗ್ ಹಾಕೊಂಡು ಬರ್ಬೇಕಂದ್ರ ಚಡಿ ಇಲ್ಲಾರ್ದಂಗ ಬಂದಿನ ನೀನ.
ಹಿಂಗ ನೋಡು, ಈಗ ನೀ ಹೇಳಿ ಅಂತೇಳಿ ನಿನ್ ಮಾತೆ ಕೇಳ್ಕೊಂಡ್ ಹ್ಞೂ ಅಲ್ಲಾಗತ್ತೀನಿ.
ಹಾ. ಹಾ.
ನೋಡ್ ನಿನ್ ಪರಿಸ್ಥಿತಿ ಹೆಂಗ ಆತದ ಅವಾಗ.
ಒಂದ್ಸಲ ಹೇಳ, ಏನ್ ನೋಡೋಣ ಹೇಳು.
ನಿಂದ್ರ ನಮ್ಮ ಅವ್ವ ಹೇಳ್ತೀನಿ ನೋಡ ನನ್ ಮಾತು.
ಹೇಳು, ಹೇಳು.
ಯವ್ವ, ಈಗ ಏನಿಲ್ಲ, ಈಗ ಯಾಕಿರಲಕ್ಕ ಅದ್ರ ಮಾರಿ ನೋಡಿ ಚಿಂತಿ ಮಾಡಿ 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 ಕಬ್ಬಿನ ಗಾಣದ ಬಾಯಾಗ ಹಿಪ್ಪಿ ಆದಂಗ ಆಗೈತಿ. ಯಾಕಿರಲಕ್ಕ ಇದೊಂದ್ ಸತಿ ಹೇಳ್ತೀನಿ.
ನೋಡ್ತಂಗಿ, ಹಗಲೇ ಮಗಲೇ ಇದನ್ನ ಹುಟ್ಟು ಬರ್ಲಕ್ಕ ಹುಲಿ ಜವ ಅಲ್ಲ, ಅವನ್ ಗುಡಿಸ್ಲ ನೋಡ್ಬೇಕು. ಹಂದಿ 18 ಹೋಗಿ 18 ಬರ್ತಾವ. ಬಂಗಾರ ಅಂತ ಮಗಳನ್ನ ಕಪಕೊಂಡಿನ ಈಗ.
ಇರ್ಲಕ್ಕವ, ಅದಕ್ಕೆ ಅದಕ್ ಮನಿ ಅದ್ ಹೊಲ ನನ್ನ ಹೆಸರಲ್ಲೇ ರಂಗೇಶಿ ಹಾಕೊಂಡು ಅವಾಗ ಮಾಡೋ ನೀ.
ಬ್ಯಾಡವಾ, ಇಂತ ಮನಿ ಮಾಪ ಇಂತ ಮನಿ ಕಟ್ಟಿಸಿಟ್ಟಾನ. ಅದ ಎಲ್ಲ ಕಮ್ಮ ಇರ್ತದ, ತಮ್ಮ ನೆಳ ಕುತ್ಸಿ ಹಿಂಗ್ ತಿರ್ಲಾಕ ಏನಾಕೈತಿ? ಬ್ಯಾಡ, ಹೋಗುದು ಬ್ಯಾಡ.
ಇರ್ಲಿ ಹೇಳ ಇದೊಂದ್ ಸತಿ.
ಬ್ಯಾಡವ, ನನ್ ಮಾತು ಮಿಕ್ಕಿ ಮಿಕ್ಕಿ ಹೋಗ್ತೀನತ್ತೀರ ಹೋಗ್. ಹಿಂದೆ ನೀ ಹಿಂದೆ ಮುಂದೆ ಏನಾಕೈತಿ ನನ್ಗೆ ಗೊತ್ತಿಲ್ಲ.
ಇಲ್ಲ, ಇದೊಂದ್ ಸತಿ ಹಂಗಾರ ಮಾಡ.
ನೀನ್ ಮನ್ಸಿಗೆ ಬಂದಿದ್ ಮಾಡ.
ಇದು ಒಂದೇ ಸತಿ ನನ್ ಮಾತು ಕೇಳ.
ಇಲ್ಲ ಇಲ್ಲ, ನಾ ಕಳ್ಸಲ್ಲ.
ಇದೊಂದ್ ಸತಿ ನಾನು
ಇಲ್ಲ, ನಿಮ್ಮ ಅಪ್ಪ ಹೊಲಕ್ ಹೋಗ್ಯಾನ, ನಿಮ್ಮ ಅಪ್ಪ ಬರ್ಲಿ, ಬಂದ್ಮೇಲೆ ವಿಚಾರ ಮಾಡಿ ಕಳ್ಸೋಣ.
ಇಲ್ಲ ಹೇಳ, ಅಪ್ಪ ಏನ ಅಪ್ಪ ನೀ ಹೇಳ್ದಂಗ್ ಕೇಳ್ತಾನೆ ಅವ. ನಿನ್ ಮಾತಿನ ಮೇಲೆ ಅದ.
ನೀವ್ ಹೋಗ್ತೇವಾ, ನೀ ಹೋಗ್ ಚಂದಂಗಿರ್ರಿ.
ಹ್ಮ್. ಹ್ಮ್.
ಅವ್ ಮೊದಲ ಪತ್ರಾಸ ಏನಂತಾರ ನಿಮ್ ಗುಡಿಸಲ, ಆ ತಟ್ಟೆ ಒಂದ್ 18 ನಾಯಿಗಳು ಹೋಗ್ತಾವ, 18 ಹಂದಿಗಳು ಹೋಗ್ತಾವ. ಅದ್ ಸ್ವಚ್ಛ ಮಾಡ್ತಾರ ಮೊದಲ.
ಏನ್ ಹೇಳ್ತೀನಿ ಹೇಳ, ಹೇಳ ಕಿಸಿ ಮಾಡಿಸ್ಕೊತೀನಿ.
ಇಲ್ಲ ಹೋಗ್ವಾ, ನಿನ್ ಗಂಡ ಬಂದಾನಿಲ್ಲ, ಹೋಗ್ಕನತ್ತಿಲ್ಲ, ನಡ್ ನಡ್ ನಡಿಯಕಿಗೆ ನಾ ಏನ್ ಬ್ಯಾಡ ಅನ್ನಲ್ಲ, ನಡಿತೀನತ್ತಿಲ್ಲ ನಡಿ, ಚಂದಂಗಿ ಹೆಸರು ತೊಂಬ ಹಾಕೊಂಡ್ ಹೋರಿ.
ಹ್ಮ್. ಹ್ಮ್. ಯಾಕಾಗಲ್ಲ.
ನೋಡಪ್ಪ, ಚಂದಂಗಿರ್ರಿ, ಕಳಿಸ್ತೀನಿ ಇದೊಂದ್ಸಲ, ಇದೊಂದ್ಸಲ ನೋಡ್ರಿ ಲಾಸ್ಟ್.
ಹ್ಮ್. ಹ್ಮ್. ಹ್ಮ್.
ಮತ್ ನೀ ಚಂದಂಗಿ ಇಟ್ಕೊಂಡಿ, ಚಂದಂಗಿ ಇಟ್ಕೋ.
ಹ್ಮ್.
ಇಟ್ಕೊಂಡಿಕ್ಕಂದ್ರ ತಂದ ನನ್ನ ಮಗಳ ನನ್ನ ಮನಿ ತಂದ್ ಹಚ್.
ಹ್ಮ್.
ನಿನ್ ಮನಿಗ್ ಹತ್ತಕ್ ಮಾಡ್ಕೊಂಡಿಲ್ಲ.
ಹತ್ತಕಲ್ಲ, ನೀ ಚಂದಂಗಿರೋ ಅಂತ ಹೇಳಾತಿದೀನ.
ಹಾ, ಚಂದಾಗಿ ಇರ್ತೇವ್ ನಾವ್ ಗಣ ಹೆಂಡ್ತಿ.
ನೀ ಚಂದಂಗಿರ್ಬೇಕಲ್ಲ, ಯಾಕೆ ಬರ್ತಾವ? ಇದ ನೀವು ವಾರ್ನಿಂಗ್ ಮಾಡಿ ಕಳಿಸ್ತೀನಿ.
ನೋಡು, ನಿಮ್ಮ ಅವ್ವ ಮಾತಾಡ್ಬೇಡ ಅಂತ ಹೇಳು.
ಇದ ನೀವು
ಏನ್ ತಿಳ್ತೀನಿ ಸುಮ್ಮನೆ ಅನ್ನೋದಿರೋದು.
ಹಾ, ಹ್ಞೂ ಅಂತ ಹೇಳಿ ಆ ಕಡೆ ಒಳಗ್ ಕಳ್ಸ್ಬಿಡು ನಿಮ್ಮ ಅವ್ವ.
ಅಲ್ಲ, ಇದ ನೀವು ವಾರ್ನಿಂಗ್ ಮಾಡಿ ಕಳಿಸ್ತೀನಿ ತಮ್ಮ.
ನಿಮ್ಮ ಅವ್ವನ ಮಾರಿ ನೋಡಂಗಿಲ್ಲ, ಹೋಗೋ ಮುಂದೆ ಆ ಕಡೆ ಒಳಗ್ ಕಳ್ಸು.
ಮೊದಲು ನಿನ್ನ ಮಾರಿ ನೋಡಾರ ನಾವು.
ಇಟ್ ಮಾಡಿ ಹಿಂಗ ಮಾಡ್ದೆ ಅಂದ್ರ ನಿನಗ ಕೊಬ್ಬರಿ ಪಟ್ಟ್ಯಾಗ ಬರಬ್ಬರಿ ಇಡ್ತಾಳ, ತಗೊಂಡ್ ಹೋಗ್ಕತಿ.
ಯಾರ್ ನಿಮ್ಮ ಅವ್ವ?
ಸುಮ್ಮ ಏನ ಆತಾರ ಹ್ಞೂ ಅನ್ನೋ ಎಟ್ ನಡ್ಸಾರ ನೋಡ್ ಮತ್ತ.
ಹ್ಞೂ ಅನ್ನೋದಲ್ಲ, ನಿಮ್ಮ ಅವ್ವ ತಿಳಿಸಿ ಹೇಳಿ.
ಕೊಳ್ಳೆ ಕೊಳ್ಳೆ ಗಿಡದ ಕಟ್ಟಿಗೆ ಆಗ್ಯಾರ.
ಯಾ ನಮೂನಿ ತಿಂಟೆ ನಿಮ್ ತಮ್ಮ ಒಂಜರ ಹೇಳು, ಹೇಳಿಕೆ ನಡಿ. ಆ ನೀ
ನಮ್ ತಮ್ಮಗ ಏನ್ ಹೇಳ್ತಿ? ನಮ್ ತಮ್ಮ ಏನ ಸಣ್ಣ ಅದಾನ.
ಹಳೆ ದೇವ್ರ, ಈ ಜನ್ಮದಾಗ ಮನುಷ್ಯರಾಗಿ ಹುಟ್ಟಿಯವು, ಮುಂದಿನ ಜನ್ಮದಾಗ ಹುಟ್ಟೋದ್ ಬೇಡ.
ಹೇಳ. ಹ್ಮ್.
ನೀ ಮದುವೆ ಆದ ಅಂದ್ರೆ ಹೆಂಡತಿ ಹಿಂಗ್ ಮಾಡ್ಬೇಕಾಗ್ತೈತ್ ನೋಡು.
ಮತ್ತೆ ನನ್ನ ಸೊಸೆ ನಾ ಚಂದಾಗಿ ನಡೆಸ್ತೀವಿ ನಾವು.
ಏನ್ ಚಂದ ಹೇಳ್ತಿ ನಿನ್ ಮಗಳು.
ಹಾ, ನಿನ್ನ ಮಾಡಂಗಿಲ್ಲ. ಮೂರ್ ದಿನಕ್ಕ ಮೂರ್ ದಿನಕ್ಕೊಮ್ಮೆ.
ಮತ್ತ ಮನ್ಯಾಗ
ನಮ್ಮ ತಮ್ಮಗ ಬರಕ್ ಎಂತ ಕೇಳ ಗೊತ್ತದೇನು?
ಎಂತ ಕೆದಳ?
ಮಹಾಲಕ್ಷ್ಮಿ ಅಂತ ಕೇಳ. ನಮ್ ತಮ್ಮಗ ಏನ್ ಕಮ್ಮದ? ಇಂತ ಮನಿ ಆದ, ಹೊಲ ಆದ.
ಏ, ನಂಗೂ ಐತಿ ಬಿಡ.
ನಮ್ ತಮ್ಮ ಅಡಕೆ ಹೋಳ ಚಟ ಇಲ್ಲಾರ್ದವ ಅದಾನ. ನಿನ್ನಂಗೇನ್ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತಿರುಗ್ತಾನ ಅನ್ಕೊಂಡಿದೇನ?
ನಾ ಬಸ್ ಸ್ಟ್ಯಾಂಡ್ದಾಗೆ ತಿರುಗಂಗಿರ್ಲಿ, ಊರೆಲ್ಲ ಹೆಸರು ಐತಿ ನಂದು.
ಏನತ್ತ?
ಹಾ, ಹಿಂಗ ಅದಾನ ಅಂತೇಳಿ.
ಸೋಟ್ ಪಟ್ಟಿಂಗ್ ಅಂತ ಹೇಳಿ.
ಕೋಟ್ ಪಟ್ಟಿಂಗ್ ಬೇಡ. ಕೋಟ್ ಪಟ್ಟಿಂಗ್ ಅಂದ್ರ ನೀನ್ ಇಲ್ಲ, ಇದು ಬಿಟ್ಟು ಹೋಗಂಗಿಲ್ಲ, ಕರ್ಕೊಂಡ್ ಹೋಗ್ಕಿನ್ನ. ಹಾ, ನಡಿ.
ಆಕಿನದಕಿನ್ ತಗೊಂಬ.
ಯಾರಿಗೆ?
ಅಲ್ಲಿ ಬಸ್ ಸ್ಟ್ಯಾಂಡ್ ಹೂ ಮಾರಾಕಿ.
ಅಕಿ ಬೇಡ, ಅಕಿ ಬಿಟ್ಟಿನಿ ನಾ.
ಬಿಟ್ಟಿ.
ನೀವೆಲ್ಲ ನಿಮ್ಮ ಅವನ್ ಮುಂದೆ ಹೇಳೋದಂತ ಮಾತ. ನಡಿ ಹೋಗೋನು.
ನೋಡ್ತಂಗಿ, ಅವ ತೂತಿ ಒಂದ್ ಚಟ ಅವನು. ಏನು ಅವ ಹೆಂಗ್ ಸುಧಾರಿಸ್ತಿ ಹೆಂಗಿಲ್ಲ ನಿನಗ್ ಬಿಟ್ಟಿದ.
ಏನೆಲ್ಲ ನಾವು ಸುಧಾರಿಸ್ತೇವೆ, ಗಂಡ ಹೆಂಡತಿ ಜಗಳ ಉಂಡು ಮಕ್ಕಳ ಅಷ್ಟೇ.
ಯವ್ವ, ಯವ್ವ,
ಊಟ ಮಕ್ಕಳಲ್ಲ.
ಹಾ.
ಏ, 3 ದಿನ 4 ದಿನ ಕಳಿಸ್ತಿಲ್ಲ, ನೀ ಹೆಂಡ್ತಿನ ಚಂದಾಗಿ ನಡ್ಸೋಳ.
ಯವ್ವ, ಅಟ್ ಅಟ್ ಮಾಡ್ತೀನಿ ಹೇಳುವನ, ಬರಬರ ಮಾಡ್ತೀನಿ.
ನೋಡ್ತಂಗಿ, ಹೋಗಿ ಚಂದಂಗಿರ್ರಿ. ಆ ಮೊದಲ ಪತ್ರಾಸ ಸುಧಾರಿಸ್ಕೋರಿ ಹೋಗಿ ಮೊದಲು.
ಆಯ್ತಾಯ್ತು.
ಕಮ್ಮಂತ ಮಗಳಾಗಿ ಕಪ್ಪ ಕೊಂಡು ಬಂದಿಲ್ಲ.
ನಡ್ರಿ, ಹೋಗೋಣ ನಡ್ರಿ.
ನಿನ್ ಮಾರಿ ನೋಡ್ರಿ, ಯಾರು ಕೊಡ್ತಿದ್ದಿಲ್ಲ.
ಹೌದು, ನಮ್ಮ ಮಾರಿಗೆ ಬಾತ್ರೂಮ್ ಗೋಡೆ ಮಾರಿ.
ಹಾ. ಏ, ನಡೆ ನಡಿ ಹೊರಗಡೆ. ಕರ್ಕೊಂಡ್ ನಡಿ ನಿನ್ ಹೆಂಡ್ತಿನಿ.
ರೀ, ಇದೊಂದ್ ಹಾಲ್ ಕಸ್ಲ ಗುಂಡಿಗೆ ತಗೊಳ್ರಿ.
ಏನ ನೀನ ನಿಮ್ಮ ಅವನ ಗುಂಡಿಗೆ ನನಗ ಬಿಟ್ಟು ಬಾರ ನೀನ. ನಮ್ಮಂತ ಎಂತ ದೊಡ್ಡ ದೊಡ್ಡ ಅದ ಗೊತ್ತದ ಇಲ್ಲ?
ಅಲ್ಲಿ ನಮ್ ಮನ್ಯಾಗ ಅದಾವಲ್ರಿ ದೊಡ್ಡ ದೊಡ್ಡ, ಅವು ಎಲ್ಲಾ ನಮ್ಮ ಅವ್ವನೇ.
ಹಾ. ಯಾಕ, ಏನ್ ಉಪಕಾರ ಕೊಟ್ಟ ನಿಮ್ಮ ಇಟ್ಟು ಬಾ. ನಿಮ್ಮ ಮಾತಾಡೋದ್ ನೋಡೋರ್ ನಾವ್ ಒಂದ್ ತಾಸ್ ಇರ್ಬಾರ್ದು ಇಲ್ಲಿ.
ಇಲ್ರಿ, ಅಲ್ಲಿ ಎಮ್ಮಿ ಹಾಲ ಒರವಿ ಗಟ್ಟಿ.
ಏ ತಂಗಿ, ನಿನ್ಗೆ ಎಟ್ಟ ಎಲ್ಲಾ ಕೊಡಟ ಕೊಟ್ಟಿನ, ಅದಕ್ಕೆ ಏನ್ ಕೊಟ್ರು ಕಡಿಮೆನೆ.
ಹಾ ಹಾ, ತಗೋ ಗುಂಡಿಗೆ ಹಿಡ್ಕೋ.
ಯಾ ನನ್ ಗಡಿ ನನ್ ಮನ್ಯಾಗಿರ್ಲ. ನೀ ಹೆಂಗ್ ಬಂದೆ ಹಂಗ ಗಾಡಿ ಹಿಡ್ದು ಹೋಗು.
ತಮ್ಮ, ತಮ್ಮ, ಹೋಗ್ ಬರ್ತೀನಪ್ಪ.
ಹ್ಮ್.
ನಡಿ ನಡಿ, ಈಗೇನ್
ಹ್ಮ್, ಹೋಗ್ಬಾ.
ಯಾರ ನಿನ್ನೇನ್ರ ಅಕ್ಕ ಹೋಗಕ್
ಮಾತಾಡ್ತಾರ?
ಎಲ್ಲಿ ಹೋಗೋದಿಲ್ಲ.
ಯಾರ ಇನ್ನ ತಾಕೀತ್ ಮಾಡ್ಬೇಕ. ಹಂಗ ಕಳ್ಸ ಬರ ಹೋಗೋಣ, ಕರ್ಕೊಂಡ್ ಹೊಂಟಿಲ್ಲ.
ಇಲ್ಲ ಬ್ಯಾಡ ಹೇಳ, ನಾವೀಗ ಬರೋಬರಿ ಅದೇವು, ನಡಿ ಹೋಗೋಣ ಬಾ.
ಹಾ, ನೀ ಚಂದ ಮಾಡ್ಕೊಂತೀನಿ, ಕಳಿಸ್ತೇನಿ, ವಾರ್ನಿಂಗ್ ಹೇಳ್ತೇನಿ.
ಹಾ ಹಾ
ಮತ್ ಇಲ್ಲಿ ಹೋಗುತ್ತಾಕ ಹಾರಿ ಹೋಗುತ್ತಾಕ ವಯಸ್ಸಿನ ಎಲ್ಲ ನಡ್ದಾರ ಇದು ಮಾಡಿ ಹಾಕಿನ.
ಇಲ್ಲ ಇಲ್ಲ, ಏನು ಮಾಡಲ್ಲ. ಹಳೆ ದೇವ್ರ, ನಿಮ್ಮ ಆಕಿ ಹೆಂಗ ಅದಾಳ ನೋಡು, ಹೆಂಗೆ ಇರ್ತಾಳ.
ಹೇಳ. ಮತ್ತ ಹಂಗಿರೋ ಇಡಿಸ್ಬೇಕತ್ ಮಾಡೀನಿ.
ಏ ಇಲ್ಲ, ಬರೋಬ್ಬರಿ ಹಿಂಗೆ ಇಟ್ಟಿರ್ತೀನಿ. ಎಲ್ಲಿ ದಮ್ ಆಗಲ್ಲ, ಎಲ್ಲಿ ಸಣ್ಣ ಆಗಲ್ಲ, ಏನು ಆಗಲ್ಲ. ಹಂಗ ಏನಾರ ಇತ್ತಂದ್ರ ವಾಪಸ್ ನಿಮ್ ಮನಿ ತಂದು ಬಿಟ್ಟು ಹೋಗ್ಕಿನ. ಏನು ವಿಚಾರ ಮಾಡಕ್ ಹೋಗ್ಬೇಡ.
ಮತ್ ತಂದ್ ಬಿಟ್ಟು ಬರ್ತಿ, ಇಲ್ಲಿ ತಂದ್ ಬಿಡ್ತಿ ಮತ್ತ.
ಏ ಹಂಗಲ್ಲ, ದಮ್ಮ ಸಣ್ಣ ಆದ ಅಂದ್ರ ತಂದು ಬಿಡ್ತೀನಿ. ಹಾ, ಹಿಂಗೆ ಇಟ್ಕೋತೀನಿ.
ಹಂಗ.
ಮೊದಲ ನೀ ದಮ್ ಮುಗಿದ್ ಕಡಿ ನೀ.
ಯಾರು ನಾ ಹಾಕಿನಲ್ಲ, ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ.
ಹಾ,
ನಿಮ್ಮ ನೀ
ಸುಮ್ಮನೆ ಅರ್ಧ ಆಗತ್ತಾವ. ಸುಮ್ ಎಲ್ಲ ಮಗಳ ನಡ್ಸಿಲ್ಲ.
ಹೌದು, ಕರೆಕ್ಟ್ ನೋಡಿ ನನ್ ಮಾತ. ಬಾ ನಡಿ, ಇನ್ನ ಏನೇನ್ ಅನಸ್ತಿ ನೋಡು. ಹಾ
ಚೆನ್ನಾಗಿ ಇರ್ತಂಗಿ, ಚೆನ್ನಾಗಿ ಮಾಡ್ಕೊಂತೀನಿ ಎಲ್ಲ.
ಹೋಲ ಹೋಲಿಪ್ಪ.
ಹೋಗು.
ಚೆನ್ನಾಗಿ ಮಾಡ್ಕೊಂತೀನ್ರ.
ಹಾ, ಇಲ್ಲೇ ನಿಮ್ಮ ಅವ್ನ್ ಇದು ಮಾಡ್ಕೋತೆ ಕುಂದ್ರಿ.
ಸುಮ್ಮ ಹೊಂಟಿದಿ, ಕರ್ಕೊಂಡ್ ಹೋಗು.
ಏನು ಮಾರ್ರೆ, ಕಜ್ಜಿ ನಾಯಿ ಆಗ್ಯಾವ ನಾವು.
ಹಾ, ನಿನ್ನಂತ ನಾಯಿಗೆ ಹೆಣ್ಣು ಕೊಟ್ಟಕ್ಕೆ ಸಿಗನ ಮರಗೋದಾಗೈತಿ.
ಸಾಕ್ ಬಾ, ಇನ್ನ ನಿಮ್ಮ ಅವ್ನ ಕರ್ಕೊಂಡ್ ಬರ್ಬೇಕ್ ಮಾಡಿ ಏನು
ಹೊಲಸ್.
ಚಂದಂಗಿರವ ಏನ್ ಮ್ಯಾಗರೆ.
ಇರ್ತೇವೆ ಹೇಳ ನಾವು. ಹಾ
ಒಬ್ರ ಒಬ್ಬ ಹ್ಯಾಂಗ್ ಬರ್ತಾನ ಒಬ್ರೇ ಹೋಗೋದು. ಹಿಂದ ಮುಂದ ನಿನ್ ಮಂದಿ ಮಕ್ಳ ಅದಾರಲ್ಲ ಯಾರಿಗೂ.
ಹಾ ಹಾ, ಹೋಗ್ ಬರ್ತೀನಿ ಅಂತ ಹೇಳಿ ನಿಮ್ಮ ಅವ್ಗ.
ಯಾವಾಗ ಹೋಗ್ ಬರ್ತೀನಿ ತಮ್ಮ, ಹೋಗ್ ಬರ್ತೀನಿ.
ಹಾ, ಚಂದಂಗಿರವ ಇನ್ನರ.
ಈಗೇನ್ ಹೊಳ್ಳಿ ಬರಂಗಿಲ್ಲ ಅಂತ ಹೇಳಿ ನಾವು.
ಮತ್ತ ನಡಿಯ.
ಹಾ, ಅವ್ರ ಮನ್ಯಾಗ ಕಸಾತ್ ಬಾಳ್ ಬಿದ್ದದ. ಅವ್ನ 3 ತಿಂಗಳಾಯ್ತು ಊರಿಗ್ ಹೋಗಿ ತವ್ರ ಮನಿಗೆ ನಾಟಕ ಮಾಡ್ಕೊಂತ ಅಲ್ಲೇ ಬರಂಗಿಲ್ಲ, ಇದು ಮಾಡಂಗಿಲ್ಲ ಅಂತ ಹೇಳಿ ಒಟ್ಟು ಸ್ವಚ್ಛ ಮಾಡತಾನ ಸುಮ್ ಇರ್ತೀನಿ. ಸ್ವಚ್ಛ ಮಾಡಿಂದ ಒಂದ್ ಜರ ಬಸ್ ಸ್ಟ್ಯಾಂಡ್ ದಾಗ ಕೆಲಸ ನಂದು, ಬಸ್ ಸ್ಟ್ಯಾಂಡ್ ಹೋಗಿ ಬರ್ತೀನಿ. ಎಲ್ಲಾ ಸ್ವಚ್ಛ ಕಸ ಹುಡಿ.
ಚಾಲು ಮಾಡ್ದೇನ ಈಗ ನೀ?
ಏನ್ ಚಾಲು ಮಾಡಿದ ಇದು ಇಲ್ಲ,
ಅಲ್ಲಿ ನಮ್ಮ ಅವ್ವರ ಮೇಲೆ ಹ್ಯಾಂಗ್ ಒಳ್ಳೆ ತರ ಇದ್ ಬಂದಿ, ಮತ್ತೆ ಇಲ್ಲಿ ಚಾಲು ಮಾಡಿದಿ.
ಮಳ್ಳಿ ಗಿಳ್ಳಿ ಏನು ನಡೆಯಂಗಿಲ್ಲ ಈಗ. ಬಾ ಇಲ್ಲಿ.
ನೀ ಹಿಂಗ್ ಮಾಡ್ದೆ ಹೊಳೆ ಗಂಟೆ ಕಟ್ದಿನ.
ಈ ಸಲ ಹೊಳ್ಳಿ ಗಂಟು ಕಟ್ಟಿದೆ ಅಂದ್ರ ನೀ ತವ್ರ ಮನೆಗೆ ಇರ್ಬೇಕಾಕೈತಿ ನೋಡು. ಒಟ್ಟ ಮನಿ ಸೋರಾಕತೈತಿ, ಪತ್ರಾಸ್ ತಗೊಂಡ್ ಬರ್ತೀನಿ. ಆ ಮ್ಯಾಗ ಅದಲ್ಲ ಕುಂಬಿ, ಆ ಕುಂಬಿ ಕೆಡು, ಹಾರಿ ತಗೋ, ಹಾರಿ ಕೈಯಾಗ ಕೊಡ್ತೀನಿ, ಅವ್ ಒಟ್ಟು ಕೆಡು. ನಾ ಬಂದಿನ ಇಬ್ರು ಕೂಡಿ ಮನಿ ಕಟ್ಟನು.
ಆ ಕುಂಬಿ ಹಾರಿ ಎಲ್ಲಾ ನಾ ಕೆಡವಂಗಿತ್ತಂದ್ರ ನೀ ಎದಕ್ಕದಿ?
ಮನಿ ಯಾರ್ದೈತಿ?
ಯಾರ್ದು?
ಮನಿ ಯಾರ್ದೈತಿ?
ಯಾರ್ದು?
ನಮ್ಮದೇ ಮನಿ ಇಲ್ಲ.
ಹಾ, ನಂಬದಿದ್ರ ನಾ ಗಂಡಸೇನು ಕುಂಬಿ ಮೇಲೆ ಇರಾಕ?
ಓಸು ಸ್ವಚ್ಛ ಮಾಡಿಂದ ಮನಿ ನಿಮ್ಮ ಅವ್ವ ಕಟ್ಟ್ಯಾಳಲ್ಲ, ಹಂಗ ಬಿಲ್ಡಿಂಗ್ ಕಟ್ತಾನ ನಾವು ಒಂದು.
ನೋಡು, ನಿನ್ ನಾಟಕ ನನ್ಗೇನು ಬೇಡ.
ಹಾ ಹಾ,
ಅಲ್ಲಿ ನಮ್ಮ ಮೌನ್ ಬಲ್ಲಿ ಹಂಗ ಎಳಿಯಲ್ಲ, ನೀ ಹಂಗೆ ಇಟ್ಕೋಬೇಕ ಈಗ ನನಗ.
ಏನ್ ನಿಮ್ಮ ಅವ್ವ 4 ಮಂದಿ ಕರ್ಕೊಂಡ್ ಬಾ, ಕರ್ಕೊಂಡ್ ಹೋಗಂತಾಳ. ನಿಮ್ಮ 4 ಮಂದಿ ಆಗ್ತದ.
ನೀ ಕರ್ಕೊಂಡ್ ಬರ್ಬೇಕು, ನಿನ್ ಕಡೆ ತಪ್ಪಿ ಅದ. ನೀ ಯಾಕ್ ನಾಲ್ಕ್ ಮಂದಿ ಕರ್ಕೊಂಡ್ ಬರ್ತಿ?
ಹಾ, ಏನತ್ತ
ಹಾ, ಇಲ್ಲಿ ಬಂದು ಇನ್ನ ಬಾಗಲ್ದ ಕಾಲ್ ಇಲ್ಲೈತ್, ನೀಟ ನಾಟಕ ಹುಡಿದಿ. ಮನಿ ಕೆಡವು, ಕುಂಬಿ ಕೆಡವು. ನಮ್ಮ ಅವನ್ ಬಲ್ಲಿ ಏನ್ ಹೇಳಿದಿ?
ಏನ್ ಹೇಳಿನಿ?
ಹಾ, ಮಹಾರಾಣಿ ತರ ನೋಡ್ಕೋತೀನಿ. ಇದೇನು ನೀನ್ ಮಹಾರಾಣಿ ತರ ನೋಡ್ಕೋದು?
ಮಹಾರಾಣಿ ತರ ಅಂದ್ರಿ ಏನ್? ಅವ್ನ ನಡಕಿರಿ ಎಲ್ಲಾ ನಾನೇ ಕೆಲಸ ಮಾಡ್ಲಿ ಏನು? ಮುಸುರಿ ತಿಕ್ಕದು, ಒಗ್ಯಾಣ ಒಗ್ಯೋದು, ಬಾಂಡೆ ತಿಕ್ಕದು.
ಅದೆಲ್ಲ ಹೇಳದ್ ನನ.
ಇವ್ ಎಲ್ಲಾ ಏನು ನಾಟಕ ಬೇಡ. ಪತ್ರ ಸೋರಾಕತೈತಿ, ಮಳಿ ಬಂದೈತಿ ನಿನ್ನೆ. ಆ ಒಟ್ಟು ಪತ್ರ ಸುದ್ದ ಮಾಡೋನು ನಡಿ.
ನೀ ಮಾಡ್ ನಡಿ.
ಹಾ, ನಡಿ.
ಏನ್ ಮನಿ ಇದು? ಆ ಗಾಡಿ ತಂದಿದಿ, ಹಂಗ್ ನಿಂದ್ರಸಿದಿ. ಮನಿ ಮನಿ ಮಾಡಿ ಏನ್ ಮಠ ಮಾಡಿ, ಏನ್ ಹೊಲಸ, ಏನ್ ಸುದ್ದಿ? ಕಸ ಪಿಸ ಹುಡುಗಿ ಏನಿಲ್ಲ, ಎಷ್ಟ್ ದಿನ ಆಯ್ತು?
ಯಾರು ಹುಡುಗ್ಬೇಕ್ ಕಸ? ಕಸ ನಾ ಹುಡುಗ್ಲ್ಯಾ?
ನೀ ಯಾವ ಬಸ್ ಸ್ಟ್ಯಾಂಡ್ ಯಾವಾಗ ಬೀಳ್ಬೇಕು ಕಸ, ಯಾವಾಗ ಹುಡುಗ್ಬೇಕು ನೀ?
ಅದು ಗಾಡಿ ಮ್ಯಾಗಿನ್ ಜಾಡ್ ಹೋಗಿಲ್ಲ ನೋಡದು. ಈಗೆಲ್ಲ ನೀನೇ ಎಲ್ಲಾ ಕೆಲಸ ಮಾಡು, ಕೆಲಸ ಮಾಡಿಂದ ಎಲ್ಲ.
ನೀ ಮಾಡು.
ಯಾರು?
ನಾ ಮಾಡಲ್ಲ.
ಕಟ್ಕೊಂಡ್ ಬಂದವ್ರು ಯಾರು?
ಏನು?
ನೀನ್ ಕಟ್ಕೊಂಡ್ ಬಂದವ್ರು ಯಾರು?
ಯಾರು ನಾ ಕಟ್ಕೊಂಡ್ ಬಂದ? ನೀ ಹೇಳ್ದಂಗ್ ಕೇಳೇನ?
ನಾನು ಹೇಳ್ತದಿ ಗಂಡದಿನ್ನ.
ನಮ್ಮ ಅವ್ವನ್ ಮುಂದ್ ಏನ್ ಹೇಳಿ ಕರ್ಕೊಂಡ್ ಬಂದಿನ, ಹಂಗೆ ಇರಾಕಿ.
ಏನ್ ಹೇಳಿ ನಿಮ್ಮ ಅವ್ಗ?
ಏನ್ ಹೇಳಿ ನಿನಗೆ ಗೊತ್ತಿಲ್ಲ.
ಈಗ ಒಡ್ಡ ನ್ಯಾಯ ಮಾಡಾಕ್ ಹೋಗ್ಬೇಡ.
ಹ್ಮ್.
ಏನು?
ಹ್ಮ್.
ಗಂಡ ಹೆಂಡತಿ ಜಗಳ ಉಂಡ್ ಮಕ್ಕಳ ಅಟ್ಟೆ.
ಹ್ಮ್.
ಏನ್ ಮುಗೀತು, ಒಳಗ್ ಮನಿಗ್ ಹೋಗು.
ಆಗಲ್ಲ ಆಗಲ್ಲ.
ಹಾ, ನಾ ಒಂದ್ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ ಬರ್ತೀನಿ, ಕೆಲಸ ಐತ್ ನಂದು.
ಆಯ್ತಾ, ನೀನ್ ಚಾಲು ಆಯ್ತು, ಹೋಗು.
ಹಾ.
ಹ್ಮ್.
ಹೋಗು, ಒಟ್ಟು ಅಡ್ಗಿ ಮಾಡಿ ಬರತನ.
ಹ್ಮ್, ತಂದ್ ಇಟ್ಟಿ ಇಲ್ಲಿ ಮಾಡ್ತೀನಿ.
ಹಾ.